ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡ ಚಿತ್ರರಂಗದ ಖ್ಯಾತ ರ್ಯಾಪರ್ ಯಾರು ಅಂದ್ರೆ ತಟ್ಟಂತ ನೆನಪಾಗೋದು ಬಿಗ್ ಬಾಸ್ ಸ್ಪರ್ಧಿ chandan Shetty. ಮೂರೇ ಮೂರು ಪೆಗ್ಗಿಗೆ ತಲೆ ಗಿರಗಿರ ಎಂದಿದೆ ಅನ್ನೋ ಒಂದೇ ಒಂದು ಸಾಂಗ್ ಚಂದನ್ ಶೆಟ್ಟಿಯ ಬದುಕನ್ನೇ ಬದಲಿಸಿತ್ತು. ಯಾರಪ್ಪ ಈ ಹುಡುಗ ಇಷ್ಟು ಸಖತ್ತಾಗಿ ಹಾಡ್ತಾರೆ, ಸಾಂಗ್ ಬರೀತಾರೆ ಅಂತ ಎಲ್ಲರೂ ಮಾತನಾಡ್ಕೊಂಡಿದ್ರು. ಇಡೀ ಕರ್ನಾಟಕವೇ ಇವರ ರ್ಯಾಪ್ ಸಾಂಗ್ಗೆ ತಲೆಬಾಗಿತ್ತು. ಈ ಸಾಂಗ್ ಆದ್ಮೇಲೆ ಸಾಲು ಸಾಲು ರ್ಯಾಪ್ ಸಾಂಗ್ ಮಾಡಿದ್ರು ಬಿಡಿ, ಅದು ಬೇರೆ ವಿಷಯ. ಆತ್ಮೀಯರೇ, chandan Shetty ಕನ್ನಡಿಗರಿಗೆ ತುಂಬಾ ಹತ್ತಿರದಿಂದ ಪರಿಚಯವಾಗಿದ್ದು ಬಿಗ್ ಬಾಸ್ಗೆ ಹೋದ ಮೇಲೆ ಅವರ ಇನ್ನೋಸೆಂಟ್ ನೇರ ನುಡಿ, ಅದರಲ್ಲೂ ಸ್ಪಾಟ್ನಲ್ಲೇ ಹಾಡು ಬರಿತಾ ಇದ್ದ ಅವರ ಕಲೆಗಾರಿಕೆಗೆ ಎಲ್ಲರೂ ಶಹಬಾಷ್ ಅಂದಿದ್ರು. ಈತ ಮುಂದೊಂದು ದಿನ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಆಗ್ತಾರೆ ಅಂತ ಎಲ್ಲರೂ ಭವಿಷ್ಯ ನೋಡಿದಿದ್ರು. ಕೊನೆಗೆ ಮ್ಯೂಸಿಕ್ ಡೈರೆಕ್ಟರ್ ಸಹ ಆದ್ರೂ ಬಿಡಿ. ಆದ್ರೆ ನಟ chandan Shetty ಬಿಗ್ ಬಾಸ್ನಿಂದ ಹೊರಬಂದ ಮೇಲೆ ನೋಡಬಾರದ ಕಷ್ಟ ನೋಡಿದ್ರಂತೆ. ಏನ್ ಬಿಡಪ್ಪ, ಬಿಗ್ ಬಾಸ್ ಟ್ರೋಫಿ ಗೆದ್ದಿದ್ದಾರೆ, ಐವತ್ತು ಲಕ್ಷ ಹಣ ಗೆದ್ದಿದ್ದಾರೆ, ಅವ್ರಿಗೇನ್ ಕಮ್ಮಿ, ಲೈಫ್ ಆರಾಮ್ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ chandan Shetty ಅನುಭವಿಸಿದ ಕಷ್ಟ ಅಷ್ಟಿಷ್ಟಲ್ಲಂತೆ. ಈ ಬಗ್ಗೆ ಸ್ವತಃ ಚಂದನ್ ಶೆಟ್ಟಿಯವರೇ ಮನಬಿಚ್ಚಿ ಮಾತನಾಡಿದ್ದಾರೆ. chandan Shetty ಬಿಚ್ಚಿಟ್ಟ ಕರಾಳ ಸತ್ಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟ chandan Shetty ಬಿಗ್ ಬಾಸ್ ಮುಗಿದ ಮೇಲೆ ಒಂದಿಷ್ಟು ವಿಷಯ ಹಂಚ್ಕೊಂಡಿದ್ದಾರೆ. ಬಿಗ್ ಬಾಸ್ ನನಗೆ ಎಷ್ಟು ಸಹಾಯ ಮಾಡಿದೆಯೋ ಅಷ್ಟೇ ಕಷ್ಟನೂ ತೋರಿಸಿದೆ. ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲು chandan Shetty ಕೇವಲ ಯೂಟ್ಯೂಬ್ ನೋಡೋರಿಗೆ ಮಾತ್ರ ಗೊತ್ತಿದ್ದಂಥ ಪ್ರತಿಭೆಯಾಗಿದ್ರು. ಆದ್ರೆ ಬಿಗ್ ಬಾಸ್ಗೆ ಹೋದ ಮೇಲೆ ನನ್ನನ್ನ ಪ್ರೀತಿಸೋ ಅಭಿಮಾನಿಗಳು ಹುಟ್ಕೊಂಡ್ರು. ಎಲ್ಲೇ ಹೋದ್ರೂ ಗುರುತಿಸಿ ಮಾತಾಡ್ಸೋವಂತ ಆಡಿಯನ್ಸ್ ಸಿಕ್ರು. ಬಿಗ್ ಬಾಸ್ ಫೇಮ್ನ ಹ್ಯಾಂಡಲ್ ಮಾಡೋದು ತುಂಬಾ ಕಷ್ಟ ಆಯ್ತು. ಅಲ್ಲಿಯೇ ನಾನು ಜಾಸ್ತಿ ಕಷ್ಟಕ್ಕೆ ಸಿಲ್ಕೊಂಡೆ. ನಾನೊಬ್ಬ ಬಡಪಾಯಿ ಸಾಮಾನ್ಯ singer ಆದವನು. ನನಗೆ ದೊಡ್ಡ ಸ್ಟಾರ್ ಮಟ್ಟದಲ್ಲಿ ಫೇಮ್ ಸಿಕ್ತು. ಆದ್ರೆ ನಮ್ಮ ನೇಮ್ ಫೇಮ್ಗೆ ತಕ್ಕಂತೆ ಸಂಭಾವನೆ ಸಿಗೋದಿಲ್ಲ. ಆಗ ದಬ್ಬಾಳಿಕೆ ಶುರುವಾಗುತ್ತೆ. ಕೆಟ್ಟದಾಗಿ ಕಮೆಂಟ್ ಮಾಡೋದಿಕ್ಕೆಲ್ಲ ಶುರು ಮಾಡ್ತಾರೆ. ಮ್ಯೂಸಿಕ್ ಡೈರೆಕ್ಟರ್ ಆಗಿ ನಾವು ಒಂದಿಷ್ಟು ಹಣವನ್ನ ಕೇಳಿದ್ರೆ, ಅದು ಸಹ ಸಂಭಾವನೆ ರೂಪದಲ್ಲಿ ಕೇಳಿದ್ರೆ ಅಲ್ಲೂ ಚೌಕಾಸಿ ಮಾಡಿ ಹಣ ಫಿಕ್ಸ್ ಮಾಡ್ತಾರೆ. ದೊಡ್ಡ ಮೊತ್ತದ ಹಣವನ್ನ ಒಮ್ಮೆಗೆ ಕೊಟ್ರೆ ಏನೋ ಒಂದು ಕೆಲಸಕ್ಕೆ ಸಹಾಯ ಆಗುತ್ತೆ. ನಾವು ಆ ಹಣವನ್ನ ಯಾವುದೋ ಕೆಲಸಕ್ಕೆ ಬಳಸಬಹುದು. ಅದನ್ನ ಬಿಟ್ಟು ಇಷ್ಟಿಷ್ಟೇ ಹಣ ಕೊಡ್ತಾ ಇದ್ರೆ ಅದನ್ನೆಲ್ಲ ಕೂಡಿಡೋದು ಹೇಳಿ, ಎಲ್ಲವೂ ಸಂಸಾರ ಖರ್ಚಾಗಿ ಹೋಗುತ್ತೆ. ಚೆನ್ನಾಗಿ ದುಡಿಬೇಕು ಅನ್ನೋ ಕಾರಣಕ್ಕೆ ಸಿನಿಮಾ ಮಾಡೋದಕ್ಕೆ ಶುರು ಮಾಡಿದ್ದೇನೆ. ಸಮುದ್ರ ಅಂದಮೇಲೆ ಅಲೆ ಬರ್ತಾನೆ ಇರುತ್ತೆ. ಒಮ್ಮೆ ಅಲೆಗಳ ಅಬ್ಬರ ಜೋರಾಗಿದ್ರೆ ಮತ್ತೊಮ್ಮೆ ಶಾಂತವಾಗಿರುತ್ತೆ. ಹಾಗೆ ಪ್ರತಿಯೊಬ್ಬರ ಲೈಫ್ನಲ್ಲೂ ನೋವು ನಲಿವು ಎಲ್ಲವೂ ಇದ್ದೇ ಇರುತ್ತೆ. ನನ್ನ ಲೈಫ್ನಲ್ಲಿ ಇದೊಂಥರ ಬ್ಯಾಡ್ ಮೆಮೊರಿಯಾಗಿ ಉಳಿದು ಹೋಗಿದೆ ಅಂದಿದ್ದಾರೆ. ಆತ್ಮೀಯರೇ, chandan Shetty ಹುಟ್ಟು ಶ್ರೀಮಂತನೇನಲ್ಲ, ಹಾಸನದಲ್ಲಿ ಹುಟ್ಟಿ ಬೆಳೆದವರು. ಬೆಂಗಳೂರಿಗೆ ಇಡೀ ಕುಟುಂಬ ಶಿಫ್ಟ್ ಆಗಬೇಕು ಅಂತ ಹಾಸನದಲ್ಲಿದ್ದ ಮನೆಯನ್ನೇ ಮಾರಿ ಬಂದಿದ್ರು. ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಸ್ಟಾರ್ ಪಟ್ಟ ಕೊಟ್ಟಿದ್ದು ಬಿಗ್ ಬಾಸ್. ಈ ಪಟ್ಟ ಬಂದ ಮೇಲೆ ಅದರಂತೆಯೇ ಇರಬೇಕು. ಮೊದಲು ಸಾವಿರ ರೂಪಾಯಿ ಇಟ್ಕೊಂಡು ಓಡಾಡಬಹುದಿತ್ತು. ಆದ್ರೆ ಸ್ಟಾರ್ ಪಟ್ಟ ಬಂದ್ಮೇಲೆ ಹಾಗಲ್ಲ.
ಅದಕ್ಕೆ ತಕ್ಕಂತೆ ಒಂದ್ ಲೆವೆಲ್ಗೆ ಮೇಂಟೈನ್ ಮಾಡಬೇಕು. ಇದು ಚಂದನ್ ಶೆಟ್ಟಿಗೆ ದೊಡ್ಡ ಸವಾಲಾಗಿತ್ತು. ಇದರ ಜೊತೆ ಜೊತೆಗೆ ಒಂದಿಷ್ಟು ಅವಕಾಶ ಕೂಡ ಸಿಕ್ತು. ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ನಡೆಸಿಕೊಟ್ರು. ಸಿಕ್ಕಾಪಟ್ಟೆ ಬ್ಯುಸಿಯಾಗಿಯೂ ಇದ್ರು. ಇದರ ಮಧ್ಯೆ ನಿವೇದಿತಾರನ್ನ ಪ್ರೀತಿಸಿ ಮದುವೆಯಾದ್ರು. ನಿವಿಯನ್ನ ಕೈ ಹಿಡಿಯೋದಕ್ಕೆ ಅಂತ ಸುಮಾರು ಐವತ್ತರಿಂದ ಅರವತ್ತು ಲಕ್ಷ ಹಣ ಖರ್ಚು ಮಾಡಿದ್ರಂತೆ. ತುಂಬಾನೇ ಅದ್ಧೂರಿಯಾಗಿ ಮದುವೆ ಆಗಬೇಕು ಅಂತ ಕೂಡಿಟ್ಟಿದ್ದ ಬಹುತೇಕ ಹಣವನ್ನ ಮದುವೆಗೆ ಬಳಸಿದ್ರು. ಅದು chandan Shetty ಮಾಡಿದ ದೊಡ್ಡ ಎಡವಟ್ಟಿನ ನಿರ್ಧಾರ. ಮದುವೆಗೆ ಸುರಿದಿದ್ದ ಲಕ್ಷ ಲಕ್ಷ ಹಣ ಚಂದನ್ಗೆ ದೊಡ್ಡ ಹೊಡೆತ ಕೊಡ್ತು. ಆತ್ಮೀಯರೇ, ದೊಡ್ಡವರು ಇದಕ್ಕೆ ಅಲ್ವಾ ಒಂದ್ ಮಾತು ಹೇಳೋದು, ಹಾಸಿಗೆ ಇದ್ದಷ್ಟು ಕಾಲ್ ಚಾಚು ಅಂತ. ಕನಸ್ ಕಾಣಬೇಕು ನಿಜ. ಮದುವೆ ಅನ್ನೋದು ಎಲ್ಲರ ಬದುಕಲ್ಲಿ ಒಮ್ಮೆ ಬರೋದು. ಬಹುಶಃ ಹೀಗಾಗಿಯೇ ಮದುವೆ ಅನ್ನೋ ಬದುಕನ್ನ ಕಲರ್ಫುಲ್ ಮಾಡಬೇಕು ಅಂತಾನೂ ಏನೋ chandan Shetty ಅದ್ಧೂರಿಯಾಗಿ ಮದುವೆ ಆದ್ರು. ಇವರ ಮದುವೆಗೆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳ ದಂಡೆ ಹರಿದು ಬಂದಿತ್ತು. ಆದ್ರೆ ಬದುಕು ನಾವು ನೀವು ಅಂದ್ಕೊಂಡಂತೆ ಇರುತ್ತಾ ಹೇಳಿ? ಅಷ್ಟು ಲಕ್ಷ ಲಕ್ಷ ಖರ್ಚು ಮಾಡಿ ಮದುವೆ ಆದ್ರೂ ಏನ್ ಬಂತು ಪ್ರಯೋಜನ ಹೇಳಿ? ಮದುವೆಯಾದ ನಾಲ್ಕೇ ನಾಲ್ಕು ವರ್ಷಕ್ಕೆ ಇಬ್ರು ಬೇರೆ ಬೇರೆಯಾಗಿದ್ದಾರೆ. ಮದುವೆ ಅನ್ನೋ ಬಂಧ ನಾಲ್ಕೇ ನಾಲ್ಕು ವರ್ಷಕ್ಕೆ ಮುರಿದು ಬಿದ್ದಿದೆ. ಅದ್ಧೂರಿಯಾಗಿ ಮದುವೆ ಆಗೋದು ಮುಖ್ಯ ಅಲ್ಲ, ಹೇಗೆ ಅದ್ಧೂರಿಯಾಗಿ ಬದುಕು ತೋರಿಸ್ತೀವಿ ಅನ್ನೋದು ಮುಖ್ಯ. ಎನಿವೆ chandan Shetty ಬಡತನದಿಂದ ಬೆಳೆದು ಬಂದ ಪ್ರತಿಭಾವಂತ. ಡಾಲಿ ಧನಂಜಯ್ ಮಾತಿನಂತೆ ಬಡವರ ಮಕ್ಕಳು ಬೆಳಿಬೇಕು. ಚಂದನ್ ಶೆಟ್ಟಿಯವರ ಮುಂದಿನ ದಿನಗಳು ಕಲರ್ಫುಲ್ ಆಗಿರಲಿ. ಆತ್ಮೀಯರ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.